ನಮಸ್ಕಾರ.
ನಮಸ್ಕಾರ.
ಶಿವಲಿಂಗಪ್ಪ ಕುಂದರ್ಗಿ ಅವರೇ, ತಮ್ಮ ಹೆಸರು ಗಳಗಿ ಹುಲಕೊಪ್ಪ ಜಿಲ್ಲಾ ಪಂಚಾಯತಿ ಭಾಗದಲ್ಲಿ ಕೇಳಿ ಬರ್ತಾ ಇದೆ.
ಹೌದು ಸರ್.
ಹೌದಾ ಸರ್?
ಹೌದು ಸರ್.
ಭಾರತೀಯ ಜನತಾ ಪಕ್ಷದ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಯಾಕೆ ಸರ್ ಇಷ್ಟು ಹೆಸರು ಕೇಳಿ ಬರ್ತಾ ಇರೋ ಉದ್ದೇಶ ಏನು?
ಅದೇ ಗ್ರಾಮ ಪಂಚಾಯತಿ ಒಳಗೆ ನಾನು ಮೆಂಬರ್ ಆದಮೇಲೆ ಕೆಲಸ ಮಾಡಿ ಜನರು ಎಲ್ಲ ಇದರ ಮೇರೆಗೆ ನಮ್ಮ ಇದೊಂದು ಜಡ್ ಪಿ ಮಾಡ್ಬೇಕಂತೇಳಿ ಆಸೆ.
ಆಸೆ. ಸರಿ, ಜಡ್ಪಿಗೆ ಬಂದ್ರೆ ಏನೇನು ಡೆವಲಪ್ಮೆಂಟ್ಗೆ ಪಾತ್ರ ಆಗಬಹುದು, ಏನೇನು ಕೆಲಸ ಮಾಡ್ಬೇಕಂತ ಕನ್ಸಿಟ್ಕೊಂಡ್ ಬರ್ತಾ ಇದ್ರೆ?
ಜನರು ಏನನ್ನ ಆಸೆ ಇದಾವೆ ಒಂದಿಷ್ಟು ಅವನ್ನ ಎಲ್ಲ ಮಾಡ್ಬೇಕಂತೇಳಿ ನಮ್ಮ ಕಡೆ ಇದೆ ಸರ್. ಸರ್, ಹೇಳೋಕ್ಕಿಂತ ಮಾಡಿ ತೋರಿಸೋದು ನನ್ನ ಗುರಿ. ಈಗ ನಾವು ಪಂಚಾಯತಿಗೆ ಮಾಡಿ ನಾನು ತೋರಿಸಿದ್ದೇನೆ ಸರ್. ಹೀಗೆ ಮಾಡಿ ಜನಕ್ಕೆ ನಾ ಏನು ಮಾಡ್ಬೇಕು ಅನ್ನೋದು ಮಾಡಿ ತೋರಿಸಿದ ಮೇಲೆ ನಾ ಹೇಳ್ತೇನೆ ಸರ್.
ಸರಿ, ಪಂಚಾಯತಿ ಒಳಗಡೆ ಆಶ್ರಯ ಮನೆ ಕೊಡ್ಸಿರಂತ ನಾ ಕೇಳಿದ್ದೀನಿ. ಎಷ್ಟು ಜನರಿಗೆ ಆಶ್ರಯ ಮನೆಗಳನ್ನ ನಿರ್ಮಾಣ ಮಾಡಿಸ್ಕೊಟ್ಟಿರಿ?
ಸರ್, ಒಂದು ಹತ್ತು ಹನ್ನೆರಡು ಜನಕ್ಕೆ ನಾವು ಮಾಡಿಸಿಕೊಟ್ಟಿದ್ದೇವೆ ಸರ್. ಬರೋದು ಗೋರ್ಮೆಂಟಿಂದ ಅಷ್ಟೇ ಬಂದಿದ್ದು, ಅಷ್ಟೇ ನಾವು ಮಾಡಿದ್ದೇವೆ ಸರ್. ಮತ್ತು ಹೆಚ್ಚಿಗೆ ಬಂದಿಲ್ಲ ಸರ್.
ಸರಿ, ಈ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಐದು ಗ್ಯಾರಂಟಿ ನಿಮ್ಮ ಪಕ್ಷಕ್ಕೆ, ಕಾಂಗ್ರೆಸ್ ಬಿಜೆಪಿಗೆ ಮೈನಸ್ ಆಗುತ್ತಾ ಪ್ಲಸ್ ಆಗುತ್ತಾ ಸರ್?
ನಮಗೆ ಪ್ಲಸ್ ಆಗುತ್ತೆ ಸರ್.
ಯಾಕೆ ಪ್ಲಸ್ ಆಗುತ್ತೆ?
ಮತ್ತು ನಮ್ಮಿಂದ ಅವರು ತೊಗೊಂಡು ನಮಗೆ ಹೊಳ್ಳಿ ಕೊಡ್ತಿದ್ದಾರೆ ಸರ್. ಎಲ್ಲ ಗೋರ್ಮೆಂಟು ಎಲ್ಲ ಚಾರ್ಜಸ್ ಎಲ್ಲ ಏರ್ಸಿದ್ರು ಸರ್. ಎಲ್ಲ ಕರೆಂಟ್ ಬಿಲ್ಲು ಕ ಫ್ರೀ ಎರಡುನೂರು ಯೂನಿಟ್ ಅಂತ ಹೇಳಿದ್ರೆ ಅದು ನಮ್ಗೆ ಕೊಡೋದು ಬರೀ ಐವತ್ತು ಯೂನಿಟ್. ಹಳ್ಳಿ ಜನಕ್ಕೆ ಗೊತ್ತಾಗತ್ತಿಲ್ಲ ಸರ್. ಅದಷ್ಟೇ ಎರಡುನೂರು ಯೂನಿಟ್ ಅಂದ್ರೆ ಅದ್ರ ಮೇಲೆ ಮತ್ತು ಏಳು ರೂಪಾಯಿ ಇದ್ದಿದ್ದು ಭಾಳ ಜಾಸ್ತಿ ಈಗ ಬಿಲ್ ಮತ್ತು ಮೊನ್ನೆ ಒಂದು ಬಜೆಟ್ ಒಳಗೆ ಏರ್ಸಿದ್ರು ಸರ್. ಹೀಗಾಗಿ ಅದು ನಮ್ಗೆ ಪ್ಲಸ್ ಇದೆ ಅಂತೇಳಿ ನಾವು ಹೇಳ್ತಿದ್ದೇವೆ ಸರ್.
ಜಿಲ್ಲಾ ಪಂಚ ತಾಲ್ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆಗೆ ಪ್ಲಸ್ ಆಗುತ್ತೆ ಅಂತ ಓಕೆ ಸರ್, ಓಕೆ.
ಪ್ಲಸ್ ಆಗುತ್ತೆ ಸರ್.
ಹಾಗಾದ್ರೆ ಗಳಗಿ ಹುಲಕೊಪ್ಪ ಪಕ್ಷದಿಂದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಭಾರತೀಯ ಜನತಾ ಪಕ್ಷದಿಂದ.
ಹಾಂ ಸರ್. ನಾನು ಗ ಗಳಗಿ ಹುಲಕೊಪ್ಪ ಜಡ್ ಪಿ ಕ್ಷೇತ್ರದಿಂದ ಬಿ ಜೆ ಪಿಯಿಂದ ಪ್ರಬಲ ಆಕಾಂಕ್ಷವಾಗಿ ಇದ್ದೇನೆ.
Thank you sir, ನಮಸ್ತೆ.
ನಮಸ್ತೆ.